ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ನನ್ನ ಲೋಕ ಯೂಟ್ಯೂಬ್ ಚಾನಲ್. ನಾನು ಕಾವ್ಯ. ಇವತ್ತು ನಾನು ರಾಗಿ ದೋಸೆ ರೆಸಿಪಿನ ಮಾಡ್ತಾಯಿದ್ದೀನಿ. ಡಯೆಟ್ ಮಾಡ್ತೀನಿ ಅನ್ನೋರಿಗೆ ಇದೊಂದು ಹೆಲ್ತಿ ಬ್ರೇಕ್ಫಾಸ್ಟ್ ಕೂಡ ಆಗಿರುತ್ತೆ. ಇಲ್ಲಿ ನಾನು ಅರ್ಧ ಕಪ್ ಗೋಧಿ ಹಿಟ್ಟಿಗೆ 1 ಕಪ್ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ 2 ಚಮಚ ರವೆನ ಹಾಕ್ಕೊಂಡ್ರೂ ದೋಸೆ ಚೆನ್ನಾಗಿ ಬರುತ್ತೆ. ಯಾವುದೇ ಗಂಟುಗಳಿಲ್ಲದೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಿಟ್ಟಿಗೆ ನಾನು ಕ್ಯಾರೆಟ್ ಹಾಗೂ ಕೊತ್ತಂಬರಿ ಸೊಪ್ಪು, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೇನಾಗಿ ದೋಸೆ ಮಾಡ್ಕೊಳ್ಳೋಕ್ಕಿಂತ ಈ ರೀತಿ ತರಕಾರಿಗಳನ್ನೆಲ್ಲ ಹಾಕ್ಕೊಂಡು ದೋಸೆ ಮಾಡಿಕೊಂಡ್ರೆ ಇನ್ನೂ ಕೂಡ ಹೆಲ್ದಿ ಆ್ಯಂಡ್ ರುಚಿಯಾಗಿರುತ್ತೆ. ಸೊ ಈ ರೀತಿ ಎಲ್ಲ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಹಂಚನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಹಾಕಿ ಈ ರೀತಿ ದೋಸೆನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಗರಿಗರಿಯಾಗಿ ದೋಸೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಎಂಥ ವಿಪರ್ಯಾಸ ಅಲ್ವಾ? ಒಂದೊಂದು ಸಲ ಅನಿಸುತ್ತೆ, ಕಣ್ತುಂಬ ರುಚಿ ರುಚಿಯಾದ ಅಡುಗೆ ಇದ್ದರೂ ಹೊಟ್ಟೆ ತುಂಬ ತಿಂದೆ ಡಯೆಟ್ ಅಂತ ಮಾಡ್ತೀವಿ. ಎಷ್ಟೆಲ್ಲ ದುಡ್ಡಿದ್ರೇನು ಕಣ್ಣಿಗೆ ಕಾಣೋ ಅಂಥದ್ದು, ಕೈಗೆ ಸಿಗೋ ಅಂಥದ್ದು ತಿನ್ನೋ ಅದೃಷ್ಟ ಇಲ್ಲ. ಹಾಗಂತ ಸಿಕ್ಕಿದ್ದನ್ನೆಲ್ಲ ತಿಂದಮೇಲೆ ಇನ್ನೊಂದು ಥರ ಸಮಸ್ಯೆನ ಎದುರಿಸ್ಬೇಕಾಗತ್ತೆ. ಸೊ ಹಾಗಾಗಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ಡೈಲಿ ನೈಟ್ ನಾನು 2ರಿಂದ 3 ರಾಗಿ ದೋಸೆನ ತಿಂತೀನಿ. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡಿದ್ದೆ. ಸೊ ಇದಕ್ಕೆ ಕಾಂಬಿನೇಷನ್ ಬಂದು ಕೆಂಪು ಚಟ್ನಿನ ಅರ್ದಿದ್ದೆ. ಹಾಗೆ ಮನೆಯಲ್ಲಿ ಒಣ ಕೊಬ್ಬರಿಯಿಂದ ಚಟ್ನಿ ಪುಡಿ ಇತ್ತು. ಸೊ ಅದನ್ನು ಕೂಡ ಹಾಕ್ಕೊಂಡು ಬೆಳಗಿನ ಬ್ರೇಕ್ಫಾಸ್ಟ್ನ ಮಾಡಿಕೊಂಡೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಜೊತೆಗೆ ಮನೆ ಕೆಲಸನೆಲ್ಲ ಮುಗಿಸಿ ಋತ್ವಿಕ್ನ ಸ್ಕೂಲಿಗೆ ಕಳಿಸಿ ನಾವಿವತ್ತು ಹೊಳೆಹೊನ್ನೂರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನನ್ನ ತಮ್ಮನ ಮಗುನ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ತುಂಬಾ ಮಳೆ ಬರ್ತಾಯಿತ್ತು. ತುಂಬ ದಿನಗಳಿಂದ ಪಾಪುನ ನೋಡ್ಕೊಂಬರೋಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಾಗೆಲ್ಲ ಆಗ್ತಾನೆ ಇರಲಿಲ್ಲ. ಸೊ ಫೈನಲಿ ಇವತ್ತು ಬೇಗ ಹೋಗಿ ಬಂದುಬಿಡೋಣ ಅಂತ ನಾವು ಹೋಗಿ ಅಲ್ಲಿ ಪಾಪುನೆಲ್ಲ ನೋಡ್ಕೊಂಡು ಮಾತಾಡಿಸ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಾಗಿದ್ದಾನೆ. ಆ್ಯಂಡ್ ಈಗ ಅವನಿಗೆ 5 ಮಂತ್ಸ್ ರನ್ನಿಂಗಲ್ಲಿದೆ. ಬಟ್ ಈಗ ಆಷಾಢ ಆಗಿರೋದ್ರಿಂದ ನಾಮಕರಣ ಮಾಡೋಕ್ಕೆ ಯಾವುದೇ ಒಳ್ಳೆ ಡೇಟ್ ಇಲ್ಲದ ಕಾರಣ ಸೊ ನಾವೀಗ ನಾಮಕರಣ ಕೂಡ ಮಾಡ್ಕೊಳ್ತಾ ಇಲ್ಲ. ಆ್ಯಂಡ್ ಹಾಗೆ ನಾವು ನೆಕ್ಸ್ಟು ರಿಟರ್ನ್ ಮನೆಗೆ ಬಂದ್ವಿ. ನೆಕ್ಸ್ಟ್ ಆಮೇಲೆ ನಾನು ಏನನ್ನು ವಿಡಿಯೋ ಮಾಡ್ಕೊಂಡಿಲ್ಲ.
ನೆಕ್ಸ್ಟ್ ಡೇ ವ್ಲಾಗ್ನ ಕೂಡ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ತೋಟದಿಂದ ಬೀನ್ಸ್ನ ತೊಗೊಂಡು ಬಂದಿದ್ದರು ಅತ್ತೆ. ತೋಟದಲ್ಲಿ ಇದನ್ನೆಲ್ಲ ಬೆಳೆಯೋದ್ರಿಂದ ಫ್ರೆಶ್ ತರಕಾರಿ ಮತ್ತು ಸೊಪ್ಪುಗಳನ್ನ ತಿನ್ಬೋದು. ಹಾಗೆ ಎಲ್ಲ ಕೊಯ್ಕೊಂಡು ಬಂದಿರೋದು. ಕೆಲವೊಂದು ಹಾಳಾಗಿತ್ತು, ಮಳೆ ಜಾಸ್ತಿಯಾಗಿ ಕೆಲವೊಂದು ಎಲ್ಲ ಹಾಳಾಗಿದ್ವು. ಸೊ ಅದನ್ನೆಲ್ಲ ಕ್ಲೀನಾಗಿ ಸೋಸಿಟ್ಕೊಂಡೆ. ಇದು ಬೀನ್ಸ್ ಕಾಳುಗಳೇ ಜಾಸ್ತಿ ಇತ್ತು. ಸೊ ಬೀನ್ಸ್ ಸ್ವಲ್ಪ ಮಟ್ಟಿಗೆ ನಾನು ಆರಿಸಿಟ್ಕೊಂಡು ಸ್ವಲ್ಪ ಕಾಳನ್ನು ಸುಲಿದು ಬೀನ್ಸು ಮತ್ತು ಹೀರೆಕಾಯಿ ಇತ್ತು ಮನೇಲಿ, ಇವೆರಡನ್ನ ಸೇರಿ ಬಸ್ಸಾರನ್ನ ಮಾಡೋಣ ಅಂತ ಈ ರೀತಿ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಫ್ರೆಶ್ಶಾಗಿ ಅನಿಸುತ್ತೆ ತರಕಾರಿಗಳು. ಹಳ್ಳಿಯಲ್ಲಿ ಇದ್ದರೆ ಇದೆಲ್ಲ ಫ್ರೆಶ್ಶಾಗಿ ಸಿಗುತ್ತೆ. ಇದನ್ನೆಲ್ಲ ನಾವು ಮಾರ್ಕೆಟಿಂದ ತಂದಾಗ ಇಷ್ಟೊಂದು ಫ್ರೆಶ್ಶಾಗಿ ಸಿಗೋದಿಲ್ಲ. ಹಾಗೆ ಉಳಿದ ಕಾಳುಗಳನ್ನೆಲ್ಲ ನೀಟಾಗಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಂತರ ಕೆಲವೊಂದು ಹಾಳಾಗಿತ್ತು, ಹಾಗೆ ಕೆಲವೊಂದು ಕಡ್ಡಿಗಳು ಹಾಗೆ ಅವು ಇವು ಕಸಗಳನ್ನೆಲ್ಲ ಇರ್ತಾವಲ್ಲ, ಅವನ್ನೆಲ್ಲ ನೀಟಾಗಿ ಶೋಧಿಸ್ಕೊತಾ ಇದ್ದೆ. ಜೊತೆಗೆ ಮೆಣಸಿನ್ಕಾಯಿ ಕೂಡ ಅದ್ರ ಜೊತೆಗೆ ಮಿಕ್ಸ್ ಆಗಿತ್ತು. ಸೊ ಸ್ವಲ್ಪ ಮೆಣಸಿನ ಗಿಡ ಕೂಡ ಹಾಕಿದ್ರು ಅಂತೆ. ಸೊ ಮೆಣಸಿನ್ಕಾಯಿ ಕೂಡ ಮನೇಲಿ ತೋಟದಿಂದನೇ ತೊಗೊಂಡು ಬರ್ತಾರೆ. ಮೊದಲೆಲ್ಲ ನಾವು ಮದುವೆಗೂ ಮುಂಚೆ ನಮ್ಮ ತವ್ರ ಮನೆಗಳಲ್ಲಿ ಇಷ್ಟು ಫ್ರೆಶ್ ಆಗಿರೋ ತರಕಾರಿಗಳನ್ನ ತಿಂತಾ ಇರಲಿಲ್ಲ. ಅಲ್ಲೆಲ್ಲ ಮಾರ್ಕೆಟಿಂದ ತರೋ ಅಷ್ಟರಲ್ಲಿ ಅಷ್ಟು ರುಚಿನೂ ಇರ್ತಾ ಇರಲಿಲ್ಲ, ಫ್ರೆಶ್ಶಾಗೂ ಕೂಡ ಇರ್ತಾ ಇರಲಿಲ್ಲ. ಆದರೆ ಇವಾಗ ನಾವೇ ಬೆಳೀತಾ ಇರೋದ್ರಿಂದ ಶುದ್ಧವಾದ ತರಕಾರಿ ಮತ್ತು ಸೊಪ್ಪನ್ನ ನೋಡಿದ್ರೆ ಖುಷಿಯಾಗುತ್ತೆ. ಈ ಥರ ಸೊಪ್ಪು ತರಕಾರಿಗಳನ್ನ ತಿನ್ನೋಕ್ಕೆ ಸಿಟಿ ಜನ ಕಾಯ್ತಾ ಇರ್ತಾರೆ, ನಾವೇ ಅದೃಷ್ಟವಂತರು ಅನಿಸುತ್ತೆ. ಸಾರು ಮಾಡೋಕ್ಕೆ ಎಲ್ಲ ಹೆಚ್ಚಿಟ್ಕೊಂಡು ಉಳಿದಿರೋದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟು ಸ್ನಾನನ ಮುಗಿಸಿ ಫ್ರೆಶ್ ಅಪ್ ಆಗಿ ಮಧ್ಯಾಹ್ನದ ಅಡುಗೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀರಿಗೆ ತೊಗರಿಬೇಳೆ ಮತ್ತು ಹೆಸರು ಕಾಳನ್ನು ಬೇಯೋದಕ್ಕೆ ಇಟ್ಟಿದ್ದೆ. ತೊಳೆದಿಟ್ಕೊಂಡಿರೋ ಬೀನ್ಸು ಹೀರೆಕಾಯಿನ ಹಾಕಿ ಸ್ವಲ್ಪ ಉಪ್ಪು ಅರ್ಶಿಣನ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಸಾರಿಗೆ ಬೇಕಾಗುವಂಥ ಕೊಬ್ಬರಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಅದನ್ನು ಕೂಡ ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಳ್ಬೇಕು. ಬಸ್ಸಾರು ಮಾಡೋಕ್ಕೆ ನಾನು ಇಲ್ಲಿ ಸ್ವಲ್ಪ ಕೊಬ್ಬರಿ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಳಿಗೆ ಅಂತ ಹುಣಸೆಹಣ್ಣು ಕೂಡ ಈ ಕಡೆ ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಬೇಳೆ, ಬೆಂದಿರೋ ಬೇಳೆ ಹಾಗೆ ಸ್ವಲ್ಪ ತರಕಾರಿನ ಹಾಕಿ ಮಿಕ್ಸಿ ಮಾಡ್ಕೊಳ್ಬೇಕು. ಇಲ್ಲಿ ಇನ್ನೂ ಬೀನ್ಸು ಸ್ವಲ್ಪ ಬೇಯಬೇಕಾಗಿತ್ತು. ಸೊ ಇದು ಬೇಯೋ ಅಷ್ಟೊತ್ತಿಗೆ ಕರ್ಬೇವಿನ ಸೊಪ್ಪನ್ನ ತೊಗೊಂಡು ಬಂದಿದ್ದರು, ಅದನ್ನು ಸೋದಿಸ್ಕೊಂಡು ಕವರಲ್ಲಿ ಎತ್ತಿಟ್ಕೊಳ್ಳೋಣ ಅಂತ ಕರ್ಬೇವಿನ ಸೊಪ್ಪನ್ನು ಎಲೆಗಳನ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನು ಹೇಗೆ ಸ್ಟೋರ್ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ಈ ಥರ ಎಲೆಗಳನ್ನ ಬಿಡಿಸಿ ನಾನು ಕವರಿಗೆ ಹಾಕಿ ಫ್ರಿಜ್ಜಲ್ಲೇ ಇಟ್ಕೊಂಡಿರ್ತೀನಿ. ಆದರೂ ಅದು ಸ್ವಲ್ಪ ದಿನಗಳಷ್ಟೊತ್ತಿಗೆ ಹಾಳಾಗಿರುತ್ತೆ, ಕಪ್ಪಾಗಿರುತ್ತೆ. ಇಲ್ಲೇ ತೋಟದಿಂದ ತರೋದ್ರಿಂದ ಯಾವಾಗಾದರೂ ಕಿತ್ಕೊಂಡು ಬರ್ತಾರೆ. ಸೊ ನಾನು ಈ ರೀತಿ ಎಲ್ಲ ಎಲೆಗಳನ್ನು ಬಿಡಿಸಿ ಒಂದು ಕವರಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಕೆಲವೊಂದು ಸಲ ಜಾಸ್ತಿ ಇದ್ದಾಗ ಇದನ್ನು ತಲೆಗೆ ಹಚ್ಕೊಳ್ಳೋಕ್ಕೆ ಎಣ್ಣೆ ಥರ ಮಾಡ್ಕೊಳ್ತೀನಿ. ಹಾಗೆ ನಾನು ಎಲ್ಲ ಅಡುಗೆಗಳಲ್ಲಿ ಸುಮಾರು ನಾನು ಕರ್ಬೇವಿನ ಸೊಪ್ಪನ್ನ ಯೂಸ್ ಮಾಡ್ತೀನಿ. ಕರ್ಬೇವಿನ ಸೊಪ್ಪಿಂದ ತುಂಬಾ ಹೇರ್ಗೆ ಆಗಿರ್ಬೋದು, ತುಂಬ ಬೆನಿಫಿಟ್ ಇರೋದ್ರಿಂದ. ಸೊ ಇದನ್ನು ಈ ರೀತಿ ಪ್ಲೇಟಿಗೆ ತೆಗೆದಿಟ್ಕೊಂಡೆ. ಅಷ್ಟೊತ್ತಿಗೆ ಇಲ್ಲಿ ತರಕಾರಿ ಹಾಗೂ ಬೇಳೆ ಬೆಂದಿತ್ತು. ಇದನ್ನು ಒಂದು ಶೋಧಿಸ್ಕೊಳ್ಳೋ ಪಾತ್ರೆಯಿಂದ ಶೋಧಿಸ್ಕೊಂಡು ನಂತರ ಈಗ ಸ್ವಲ್ಪ ಬೇಳೆ ಮತ್ತು ತರಕಾರಿನ ಮಿಕ್ಸಿಗೆ ಹಾಕ್ಕೊಳ್ಬೇಕಲ್ವ, ಸೊ ಅದನ್ನು ಒಂದು ಸ್ವಲ್ಪ ಸೌಟಿಂದ ಎತ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ನಂತರ ಬೇಳೆ ಬಸ್ತಿರೋ ಕಟ್ಟಿಗೆ ಮಿಕ್ಸಿ ಮಾಡಿರೋ ಖಾರನ ಹಾಕಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಜೊತೆಗೆ ಹುಣಸೆಹಣ್ಣು ಹುಳಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಯೋದಕ್ಕೆ ಇಟ್ಟು ಈರುಳ್ಳಿ ಕರಿಬೇವಿನ ಸೊಪ್ಪಿನ ಒಗ್ಗರಣೆ ಕೊಟ್ಟರೆ ಬೀನ್ಸ್ ಮತ್ತು ಹೀರೆಕಾಯಿಯ ಬಸ್ಸಾರು ರೆಡಿ ಆಯಿತು. ಬೀನ್ಸ್ ಒಂದೇ ಹಾಕಿ ಮಾಡೋದಕ್ಕಿಂತ, ಹೀರೆಕಾಯಿ ಒಂದೇ ಹಾಕಿ ಮಾಡೋದಕ್ಕಿಂತ ಈ ರೀತಿ ಬೀನ್ಸು ಮತ್ತು ಹೀರೆಕಾಯಿನ ಮಿಕ್ಸ್ ಮಾಡಿ ಬಸ್ಸಾರು ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಕೊಬ್ಬರಿನ ಹಾಕ್ಕೊಂಡೆ. ಹಾಗೆ ಈರುಳ್ಳಿ ಕರಿಬೇವನ್ನ ಒಗ್ಗರಣೆ ಕೊಟ್ಟಿರ್ತೀವಲ್ಲ, ಸೊ ಅದಕ್ಕೆ ಬೇಯಿಸ್ಕೊಂಡಿರೋ ಬೀನ್ಸು ಹಾಕಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಇದಕ್ಕೆ ಖಾರದ ಪುಡಿ ಜೊತೆಗೆ ಕೊಬ್ಬರಿನ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿದರೆ ಪಲ್ಯ ಕೂಡ ರೆಡಿಯಾಗುತ್ತೆ. ಸೊ ಮಧ್ಯಾಹ್ನದ ಅಡುಗೆ ಕೂಡ ರೆಡಿಯಾಯಿತು. ಹಾಗೆ ಮಧ್ಯಾಹ್ನಕ್ಕೆ ಅನ್ನಕ್ಕೆ ಇಟ್ಟು ಅನ್ನ ಆಗುವವರೆಗೆ ಹೂಗಳನ್ನ ಕಟ್ಟೋಣ ಅಂತ ಕಟ್ತಾಯಿದ್ದೀನಿ. ಈ ಹೂಗಳು ಕೂಡ ನಮ್ಮ ತೋಟದಿಂದಲೇ ತಂದಿರೋದು. ಪ್ರತಿ ಸೋಮವಾರ ಸಂಜೆ ನಮ್ಮೂರಲ್ಲಿ ಭಜನೆ ಮಾಡಿಕೊಂಡು ಬರ್ತಾರೆ. ಹಾಗಾಗಿ ಭಜನೆಗೆ ಕೊಡೋದಕ್ಕೆ ಅಂತ ಹೂಗಳನ್ನ ಕಟ್ತಾಯಿದ್ದೀನಿ. ಸುಮಾರು ಸಲ ಭಜನೆ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ, ಆದರೆ ಆಗ್ತಾಯಿರಲಿಲ್ಲ. ಇವತ್ತು ನಾನು ಭಜನೆ ಕೂಡ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಏನು ಭಜನೆ ವಿಶೇಷ, ನಮ್ಮೂರಲ್ಲಿ ಪ್ರತಿ ಸೋಮವಾರ ಭಜನೆ ಮಾಡ್ತಾರೆ. ಸೊ ಅದಕ್ಕೆ ನಾವು ಹಣ್ಣು ಕಾಯಿ ಹೂಗಳನ್ನ ಕೊಡ್ತೀವಿ. ಈ ಥರ ಹೂಗಳನ್ನ ನೋಡಿದ್ರೆ ಮುಡ್ಕೊಬೇಕು ಅಂತ ಕೂಡ ಖುಷಿಯಾಗುತ್ತೆ. ಆದರೆ ಮುಡ್ಕೊಂಡಾಗ ಅದು ಬೇಗನೆ ಬಾಡಿ ಹೋಗುತ್ತೆ ಅಂತ ದೇವರಿಗೆ ನಾವು ಇದನ್ನು ಕೊಡ್ತೀವಿ. ಇವತ್ತು ಎಲ್ಲ ಕೆಲಸಗಳನ್ನು ಮುಗಿಸಿ ನಂತರ ನಾನು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಬೆಳಗ್ಗೆ ನೆಲನೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಟ್ಟಿರ್ತೀನಿ. ಆದರೂ ಮಕ್ಕಳಿರೋ ಮನೆ ಅಂದಮೇಲೆ ಈ ರೀತಿ ಹರಟಿಕೆ ಮಾಡೇ ಇರ್ತಾರೆ. ಅದನ್ನು ಅಲ್ಲಲ್ಲೇ ಆಟಾಡಿ ಅಲ್ಲಲ್ಲೇ ಹಾಕಿ ಹೋಗಿರ್ತಾರೆ. ಸೊ ಇದನ್ನೆಲ್ಲ ನಾನು ಎತ್ತಿಟ್ಟು ಈಗ ಸರಿ ಮಾಡಿಕೊಂಡೆ. ಮಳೆ ಇರೋದ್ರಿಂದ ಬಟ್ಟೆ ಸರಿಯಾಗಿ ಒಣಗ್ತಾನೆ ಇರಲಿಲ್ಲ. ಸೊ ಈ ರೀತಿ ಈ ಕಡೆ ದಾರಾನ ಕಟ್ಟಿ ಇಲ್ಲೂ ಕೂಡ ಬಟ್ಟೆನ ಒಣ ಹಾಕ್ಕೊಂಡಿದ್ದೀನಿ. ಹಾಗೆ ಯಾವ ಬಟ್ಟೆ ಒಣಗಿದೆ ಅದನ್ನು ತೆಗೆದು ಒಣಗದೆ ಇಲ್ಲದೆ ಇರೋ ಹಸಿ ಬಟ್ಟೆನ ಮತ್ತೆ ಇನ್ನೊಂದು ಸ್ವಲ್ಪ ಒಣಗೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಬೆಳಗಿಂದ ಇಷ್ಟು ಕೆಲಸ ಆಯಿತು.
ಬೆಳಿಗ್ಗೆ ಎಲೆಗಳನ್ನ ಬಿಡಿಸಿಟ್ಟಿರೋ ಕರ್ಬೇವಿನ ಸೊಪ್ಪನ್ನು ಹಾಗೆ ಇಟ್ಬಿಟ್ಟಿದ್ದೆ. ಸೊ ಇವಾಗ ಒಂದು ಕವರಿಗೆ ಹಾಕಿ ಇದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ನಾನೊಂದು ಪ್ರೋಟೀನ್ ರಿಚ್ ಇರುವಂತಹ ಒಂದು ರಾಗಿ ಲಡ್ಡುನ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಬೆಲ್ಲದ ಪಾಕನ ಮಾಡೋಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಒಂದು ಬಾಣಲಿಗೆ 2 ಚಮಚ ತುಪ್ಪನ ಹಾಕಿ 1 ಕಪ್ ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಆ ವಾಸನೆ ಎಲ್ಲ ಹೋಗಿ ಅದೊಂಥರ ತುಪ್ಪದಲ್ಲಿ ಅದೊಂಥರ ಫ್ಲೇವರ್ ಬರುತ್ತೆ. ಅದರ ಥರ ಚೆನ್ನಾಗಿ ಹುರ್ಕೊಂಡು ಇದನ್ನು ಒಂದು ಪ್ಲೇಟಿಗೆ ಆರೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಅದೇ ಬಾಣಲಿಗೆ ಸ್ವಲ್ಪ ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ. ಬಡವರ ಬಾದಾಮಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಬಾದಾಮಿ ಖಾಲಿಯಾಗಿತ್ತು. ಸೊ ಹಾಗಾಗಿ ಶೇಂಗಾ ಹಾಗೆ ಅಗಸೆ ಬೀಜ ಮತ್ತು ಬಾದಾಮಿ ಗೋಡಂಬಿನ ಹಾಕ್ಕೊಂಡೆ. ಸೊ ಇದನ್ನು ತುಪ್ಪದಲ್ಲಿ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಇದನ್ನು ಮಿಕ್ಸಿಯಲ್ಲಿ ಪೌಡರ್ನ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಈಗ ಇದಕ್ಕೆ ಬೆಲ್ಲನ ಪಾಕ ಮಾಡ್ಕೊಂಡಿದ್ವಲ್ಲ, ತುಂಬ ಪಾಕ ಅಂತ ಏನು ಬೇಡ, ಬೆಲ್ಲ ಕರಗಿದಷ್ಟೇ ಸಾಕು ಸ್ವೀಟ್ಗೋಸ್ಕರ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಒಂದು ಹದಕ್ಕೆ ಬರೋ ಥರ ಇದನ್ನು ಕಲಿಸ್ಕೊತೀನಿ. ನಂತರ ಇದನ್ನು ಒಂದು ಹದಕ್ಕೆ ಬಂದು ನಾವು ರವೆ ಉಂಡೆಗೆ ಲಾಡು ಮಾಡ್ಕೊಳ್ಳೋ ಥರ ಮಾಡಿಕೊಂಡ್ರೆ ಇದು ಒಂಥರ ರಾಗಿ ಲಡ್ಡು ಕೂಡ ತುಂಬಾ ಹೆಲ್ತಿಗೆ ಒಳ್ಳೆಯದು ಅಂತ ಕೂಡ ಹೇಳ್ಬೋದು. ಡೈಲಿ ಒಂದೊಂದು ಇದನ್ನು ತಿನ್ನೋದ್ರಿಂದ ನಮ್ಮಲ್ಲಿ ಏನೇ ಒಂದು ಪ್ರಾಬ್ಲಮ್ಸ್ಗಳಿದ್ದರೂ ಸಾಲ್ವ್ ಆಗುತ್ತೆ. ಹಾಗೆ ಮಕ್ಕಳಿಗೂ ಕೂಡ ಇದು ತುಂಬ ಇಷ್ಟ ಆಗುತ್ತೆ, ಇಷ್ಟಪಟ್ಟು ಕೂಡ ತಿಂತಾರೆ. ಲಂಚ್ ಬಾಕ್ಸಿಗೆ ಒಂದೊಂದು ಉಂಡೆಗಳನ್ನ ಕೂಡ ಇಟ್ಟು ಕಳಿಸ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಆ್ಯಂಡ್ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದು ಒಂದು ರೆಸಿಪಿನ ಮಾಡಿ ನೆಕ್ಸ್ಟು ಸಂಜೆ ಭಜನೆಗೆ ಅಂತ ಇಲ್ಲಿ ಕಾಯಿ, ಹೂವು, ಬಾಳೆಹಣ್ಣು ಇದನ್ನು ರೆಡಿ ಮಾಡಿ ಇಟ್ಟಿದ್ದೀವಿ. ಪ್ರತಿ ಸೋಮವಾರ ಇಲ್ಲಿ ಹಣ್ಣು ಕಾಯಿನ ಮಾಡಿಸ್ತೀವಿ.
ಸುಮಾರು ವರ್ಷಗಳಿಂದ ಈ ಪದ್ಧತಿನ ನಮ್ಮೂರಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ. ನನಗೆ ಮದುವೆ ಆದಮೇಲಿಂದ ನನಗಿದ್ರ ಬಗ್ಗೆ ಗೊತ್ತಿರೋದು. ಮಂಜುನಾಥ ಸ್ವಾಮಿ ವಾರ ಅಂತ ಸೋಮವಾರ ಪ್ರತಿ ಸಂಜೆ ದೇವಸ್ಥಾನದಿಂದ ಮೆರವಣಿಗೆ ಇಡೀ ಕೇರಿಯೊಳಗೆ ಬಂದು ಪ್ರತಿಯೊಬ್ಬರು ಮನೆಯಲ್ಲೂ ಹಣ್ಣು ಕಾಯಿ, ಕೆಲವೊಬ್ಬರು ಬಾಳೆಹಣ್ಣಾಗಿರ್ಬೋದು, ಊದಿನ ಕಡ್ಡಿ ಈ ಥರ ಪೂಜೆನ ಮಾಡಿಸ್ತಾರೆ. ಒಂದೊಂದು ಮನೆಗಳ ಮುಂದೆ ನಿಂತು ಅವ್ರು ಕೊಟ್ಟಿರುವಂತಹ ಊದಿನ ಕಡ್ಡಿಯಿಂದ ಪೂಜೆನ ಮಾಡಿ ಹಾಗೆ ಹಣ್ಣು ಕಾಯಿನ ಮಾಡಿಕೊಟ್ಟು ಹೋಗ್ತಾರೆ. ಇದು ಪ್ರತಿ ಸೋಮವಾರ ನಡೆಸ್ತಾರೆ. ಇವತ್ತಿಗೆ ಇಲ್ಲಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ.